Jai Shriram. Welcome back to my channel friends. ನಾವು ಸಂಡೇ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಊರಲ್ಲಿ ನಾವು Jai Shriram, welcome back to my channel friends. ಈ ದಿನ ನಾವು ಸಂಡೇ 21st Sunday ನಾವು ಊರಿಗೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಅಂದರೆ ತಮಿಳ್ನಾಡಿಗೆ ಹತ್ರ, ನಮ್ಮ ವಡಿಂಗಾಡಿಗೆ ಹತ್ರ ಮಿದ್ದನತ್ತಮ್ಮ ಅಂತ ನಮ್ಮೂರಿಗೆ, ನಮ್ಮ ತಂದೆ ಊರಿಗೆ ನಾವು ವಿಲೇಜ್ಗೆ ಹೊರಟ್ವಿ. ಬೆಳಗ್ಗೆನೇ 5 ಗಂಟೆಗೆ ರೆಡಿಯಾಗಿ ಹೊರಟ್ವಿ. ಊರಲ್ಲಿ ಮುನೀಶ್ವರ ಪೂಜೆ ಇಟ್ಕೊಂಡಿದ್ರು ನಮ್ಮ ಅಣ್ಣ ಅವರು. ಅವರು ಹರಕೆ ಹೊತ್ಕೊಂಡಿದ್ರು 3 ವರ್ಷದಿಂದ. ಅದು ಈ ದಿನ ನಮಗೆ ಟೈಮ್ ಬಂತು ಹರಕೆ ತೀರ್ಸೋಕ್ಕೆ ಪೂಜೆಗೆ ಕರೆದಿದ್ರು. ಅದಕ್ಕೆ ನಾವು ನಮ್ಮ ಅಪ್ಪನ ಊರಿಗೆ ಹೊರಟ್ವಿ ಫ್ರೆಂಡ್ಸ್. ನಮ್ಮ ಯಜಮಾನ್ರು, ನಮ್ಮ ಮೈದ, ನಮ್ಮ ಅಣ್ಣನ ಮಗಳು, ಅವ್ರ ಮಗ ಮತ್ತು ನಮ್ಮ ಅತ್ತೆ. ನಾವು ಕಾರಲ್ಲಿ ಬೆಳಗ್ಗೆ 5 ಗಂಟೆಗೆ ಮನೆ ಬಿಟ್ವಿ. ಊರಿಗೆ ಹೊರಟೋ ಅಷ್ಟೊತ್ತಿಗೆ 10 ಗಂಟೆ ಆಯಿತು. ಇದೇ ಫ್ರೆಂಡ್ಸ್, ಊರಿಗೆ ಹೊರಡ್ತಾ ಇದ್ದೀವಿ. 15 ವರ್ಷಗಳಾಯಿತು ಫ್ರೆಂಡ್ಸ್ ಈ ಊರಿಗೆ ನಾನು ಬಂದು. ತುಂಬ ಖುಷಿ ಅಲ್ವಾ? ಅಪ್ಪನೂರಂದರೆ ಯಾರಿಗೆ ತಾನೇ ಖುಷಿ ಇರಲ್ಲ. ತುಂಬ ಖುಷಿಯಾಗಿ ಹೊರಟ್ವಿ ನಾವು ಊರಿಗೆ. ಊರಲ್ಲಿ ಹೊರಟಿದ ತಕ್ಷಣ ನಾವು ಅಲ್ಲಿ ಹೋದರೆ ಅವರೆಲ್ಲ ಪೂಜೆಗೆ ರೆಡಿ ಮಾಡೋಕ್ಕೆ ದೇವಸ್ಥಾನದ ಹತ್ರಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು. ರಿಟರ್ನ್ ನಾವು ಮುನೀಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ನಮ್ಮ ಅತ್ತಿಗೆಯರು ಮತ್ತು ನಮ್ಮ ಅತ್ತಿಗೆಯವ್ರ ಸೊಸೆ, ನಮ್ಮಣ್ಣ ಅವ್ರ ಮಿಸ್ಸಸ್ಸು ಮತ್ತು ಅವರ ಸೊಸೆಯವರೆಲ್ಲ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸಿ ದೇವ್ರನ್ನೆಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ರು. ನಾವು ಹೂವನ್ನೆಲ್ಲ ತೊಗೊಂಡು ನಾವು ದೇವಸ್ಥಾನದ ಹತ್ರ ಹೊರಟ್ವಿ. ಅಷ್ಟರಲ್ಲಿ ನಾವು ಪೂಜೆಗೆಲ್ಲ ಸಿದ್ಧತೆ ಮಾಡ್ತಾಯಿದ್ರು. ನಾವು ಹೋಗಿ ಪೊಂಗಲ್ಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ಎಲ್ಲರೂ ಇದ್ದಾರೆ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಸೊಸೆ ಇಬ್ಬರೂ ಮತ್ತು ಅವ್ರ ಮಗು ಮತ್ತು ಇನ್ನೊಬ್ಬರು ಮಗಳು, ಇಬ್ಬರು ಮಕ್ಕಳು ಅವ್ರಿಗೆ. ಅವರು ನಾವೆಲ್ಲ ನಾವು ದೇವಸ್ಥಾನಕ್ಕೆ ಹೋದ್ವಿ. ಎಲ್ಲ ನೋಡಿಕೊಂಡು ಪೊಂಗಲ್ಗೆಲ್ಲ ರೆಡಿ ಮಾಡ್ತಾಯಿದ್ರು. ಪೊಂಗಲ್ಗೆ ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ವಿ. ಅಷ್ಟರಲ್ಲಿ ದೇವಸ್ಥಾನದ ಎಲ್ಲ ತೊಳೆದು ಕ್ಲೀನ್ ಮಾಡಿ ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ನಮಗೂ ಸಹ ತುಂಬ ಖುಷಿ ಆಯಿತು. ಯಾಕಂದರೆ ತುಂಬ ವರ್ಷಗಳ ನಂತರ ನಾವು ಈ ಊರಿಗೆ ಬಂದಿದ್ದೀವಿ. 15 ವರ್ಷಗಳಾಯಿತು ಫ್ರೆಂಡ್ಸ್ ನಾನು ಈ ಊರಿಗೆ ಬಂದು. ನಮಗೂ ತುಂಬ ಖುಷಿ ಆಯಿತು. ಪೊಂಗಲ್ಗೆ ಸಹ ನಾವು ಎಲ್ಲ ಅಂಟಿಸಿ ರೆಡಿ ಮಾಡಿಟ್ಟಿದ್ರು. ಹೂ ಸಹ ಬಂತು, ಪೊಂಗಲ್ ರೆಡಿ ಆಯಿತು. ಅಷ್ಟರಲ್ಲಿ ಪೂಜೆಗೆ ದೊಡ್ಡವರಿದ್ದಾರೆ ಫ್ರೆಂಡ್ಸ್ ಇಲ್ಲಿ ದೇವಸ್ಥಾನಕ್ಕೆ. ಅವರೇ ಬಂದು ದೇವಸ್ಥಾನ ದೇವರನ್ನೆಲ್ಲ ತೊಳೆದು ಅಭಿಷೇಕಗಳೆಲ್ಲ ರೆಡಿ ಮಾಡಿದ್ರು. ಅಭಿಷೇಕಗಳೆಲ್ಲ ರೆಡಿ ಆಗೋಷ್ಟರಲ್ಲಿ ನಾವು ಪೊಂಗಲ್ಗೆ ರೆಡಿ ಮಾಡಿಟ್ಟಿದ್ವಿ. ಆಮೇಲೆ ಎಲ್ಲರೂ ತುಂಬ ಖುಷಿಯಾಗಿ ಮಾತಾಡ್ತಾಯಿದ್ರು. ಯಾವಾಗೋ ಒಂದು ಸಲ ಜಾತ್ರೆ ಅಥವಾ ಪೂಜೆ ಇಟ್ಕೊಂಡಿದ್ದ ದಿನ ನಾವೆಲ್ಲ ಒಟ್ಟಿಗೆ ಸೇರಿರೋದ್ರಿಂದ ನಮಗೆಲ್ಲ ತುಂಬ ಖುಷಿ ಆಯಿತು ಫ್ರೆಂಡ್ಸ್.
ಮತ್ತು ಪೊಂಗಲ್ಲು ಎಲ್ಲ ಸಹ ಉಕ್ಕು ಬಂತು. ಉಕ್ಕು ಬಂದು ಅನ್ನ ಸಹ ರೆಡಿ ಆಯಿತು. ಬೆಲ್ಲ ಎಲ್ಲ ಸೇರಿಸಿ ನಾವು ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿ ಎಲ್ಲ ಸೇರಿಸಿ ಪೊಂಗಲ್ಗೆ ರೆಡಿ ಮಾಡಿಕೊಂಡ್ವಿ. ಅಷ್ಟರಲ್ಲಿ ಪೂಜಾರಿ ಅಂದರೆ ದೊಡ್ಡವರಿದ್ದಾರೆ ದೇವಸ್ಥಾನದವರು, ಅವರು ಸಹ ಬಂದು ಊರಿಗೆ ದೊಡ್ಡವರು ಬಂದು ದೇವಸ್ಥಾನ ರೆಡಿ ಮಾಡಿದ್ರು. ಕುರಿಗೆ ಸಹ ಅಷ್ಟರಲ್ಲಿ ಪೂಜೆ ಮಾಡಿ ರೆಡಿ ಮಾಡಿದರು. ಕುರಿನ ತೊಳೆದು ಹಾರ ಎಲ್ಲ ಹಾಕಿ ಪೂಜೆ ಮಾಡಿದ್ರು. ಅಷ್ಟರಲ್ಲಿ ದೇವಸ್ಥಾನಕ್ಕೂ ಸಹ ಎಲ್ಲ ಪೂಜೆಗೆ ರೆಡಿ ಮಾಡಿದ್ರು. ಆಮೇಲೆ ಊದ್ಕಡ್ಡಿ ಕರ್ಪೂರ ಎಲ್ಲ ಆರತಿ ತೆಗೆದು ಪೂಜೆ ಸಹ ರೆಡಿ ಮಾಡಿದ್ರು. ಮತ್ತು ಪೊಂಗಲ್ ಸಹ ನೈವೇದ್ಯಕ್ಕೆ ಇಟ್ಟು ತೆಂಗಿನಕಾಯಿ ಒಡೆದು ಊದ್ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಸಹ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಈಗ ರಸಾಯನ ಕಳ್ಳಪೂರಿ ಎಲ್ಲ ರೆಡಿ ಮಾಡಿದ್ರು. ನಂತರ ಎಲ್ಲರಿಗೂ ಮಹಾಮಂಗಳಾರತಿಯನ್ನು ಕೊಟ್ಟು ಮತ್ತು ಪ್ರಸಾದನೆಲ್ಲ ಸ್ವೀಕರಿಸಿ ನಾವು ಎಲ್ಲರೂ ಒಟ್ಟಿಗೆ ಖುಷಿಯಾಗಿ ಸೇರಿದ್ವಿ ಫ್ರೆಂಡ್ಸ್. ತುಂಬ ವರ್ಷಗಳಾಯಿತು ಫ್ರೆಂಡ್ಸ್ ನಾವೆಲ್ಲ ಒಟ್ಟಿಗೆ ಸೇರಿ. ನೋಡಿ ಫ್ರೆಂಡ್ಸ್, ತುಂಬ ಹಳೆಯದಾದ ಇದು ಮುನೀಶ್ವರ ಸ್ವಾಮಿ. ನಮ್ಮ ತಂದೆ ಹುಟ್ಟೂರು ಅಂದರೆ ಅವರು ಹುಟ್ಟಿದಾಗಿಂದ, ಅವ್ರು ಹುಟ್ಟೋಕ್ಕೆ ಮುಂಚೆಯಿಂದ ಇದೆ ಫ್ರೆಂಡ್ಸ್ ಈ ದೇವರೆಲ್ಲ. ಇದನ್ನೆಲ್ಲ ಪೂಜೆಗೆ ಸಿದ್ಧತೆ ಮಾಡಿದರು. ಪಾಪ ಒಂದಿನ ಮುಂಚೆನೇ ಹೋಗಿದ್ದರು ನಮ್ಮಣ್ಣ ಅತ್ತಿಗೆ ಮತ್ತು 3 ಜನ ಅತ್ತಿಗೆ ಅವರೆಲ್ಲರೂ ಅಲ್ಲೇ ಇದ್ದರು. ಈ ಹರಳಿ ಮರಕ್ಕೂ ಸಹ ನಾವು 9 ಸುತ್ತು ದಾರಾನ ಸುತ್ತಿ ನಾವು ಪೂಜೆನ ಸಲ್ಲಿಸಿದ್ವಿ. ನಂತರ ಪ್ರಸಾದನೆಲ್ಲ ತೊಗೊಂಡು ತಿಂದ್ಬಿಟ್ಟು ನಾವು ರೆಡಿ ಆದ್ವಿ ಫ್ರೆಂಡ್ಸ್. ಮಧ್ಯಾಹ್ನ ಆಗೋಯ್ತು, 2 ಗಂಟೆ ಪೂಜೆ ಎಲ್ಲ ಆಗೋಷ್ಟರಲ್ಲಿ. ಅಷ್ಟರಲ್ಲೇ ಅಡುಗೆ ಸಹ ರೆಡಿ ಮಾಡಿದರು friends. Biryani, chicken fry, mutton fry, ಪಚ್ಚಡಿ ಮತ್ತು ರಸ ಅನ್ನ, ಮೊಸರನ್ನ ಮತ್ತು ಮಟನ್ ಸಾರು, ಇಷ್ಟು ಅಡುಗೆಗಳು ರೆಡಿ ಆಗಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು. ಮತ್ತು ಎಲ್ಲ ಊಟ ಮುಗಿಸ್ಕೊಂಡು ನಾವು ರಿಟರ್ನ್ ಬ್ಯಾಂಗ್ಳೂರಿಗೆ ಹೊರಟ್ವಿ ಫ್ರೆಂಡ್ಸ್.
ఆ బుక్లో ఉంది తట్ట ఉంది.
ವಡಿಂಗಾಡು ತಮಿಳ್ನಾಡಿಗೆ ಹತ್ರ ಇದೆ ಫ್ರೆಂಡ್ಸ್. ಇದು ಮಿದ್ನತ್ತಮ್ ಅಂತ ನಮ್ಮೂರು, ಚೆನ್ನೈಗೂ ಸಹ ಹತ್ರ. ಎಲ್ಲರದು ಊಟ ಆಯಿತು ಫ್ರೆಂಡ್ಸ್. ಇನ್ನೂ ಯಾರು ತಿಂದಿಲ್ವೋ ವಿಚಾರಿಸ್ತಾಯಿದ್ರು, ಎಲ್ರಿಗೂ ಊಟ ಬಡಿಸ್ತಾಯಿದ್ರು. ನಮ್ಮದೆಲ್ಲ ಊಟ ಮುಗಿಸ್ಕೊಂಡು ನಾವು ಹೊರಗಡೆ ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ನಂತರ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದ್ವಿ ಫ್ರೆಂಡ್ಸ್. ಎಲ್ಲ ಊಟ ಆಗೋಷ್ಟರಲ್ಲಿ 3-4 ಗಂಟೆ ಆಗೋಯ್ತು. 4 ಗಂಟೆ ಆಗೋಯ್ತು ಫ್ರೆಂಡ್ಸ್. ಊಟ ಮಾಡಿ ಒಂದು 10 ನಿಮಿಷ ಹೊರಗಡೆ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ನಂತರ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಬಂದ್ವಿ ಫ್ರೆಂಡ್ಸ್. 4 ಗಂಟೆಗೆ ಬಿಟ್ವಿ. ಮನೆಗೆ 9:30, 9:45, 10 ಗಂಟೆ ನಾವು ಮನೆಗೆ ಬಂದು ಸೇರಿದ್ವಿ.
ನಿಮಗಿಷ್ಟ ಆದರೆ ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ friends. Thank you for watching.